ಮಕ್ಕಳು ನಾಡಿನ ಅನ್ನದ ದಣಿಗಳು,
ಧಣಿಗಳು,
ಮಣ್ಣ ಮಕ್ಕಳು ಶ್ರಮದ ಬೆವರ ಹನಿಗಳು,
ಹನಿಗಳು,
ನಾಡಿಗೆ ದುಡಿವ ನೇಗಿಲ ಯೋಗಿಯ ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಬೆಂಗಳೂರಿನ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಮತ್ತು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಸಹಭಾಗಿತ್ವದಲ್ಲಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಮುಗುದಾಳ ಬೆಟ್ಟ ಗ್ರಾಮದ ಪ್ರಗತಿಪರ ರೈತ ನಿರಂಜನ್ ಅವರ ತೋಟದಲ್ಲಿ ಪಪಾಯ ಬೆಳೆಯ ಕ್ಷೇತ್ರೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ತುಷಾರ್ ಕಾಂತಿ ಬೆಹ್ರಾ, ಹಣ್ಣು ವಿಭಾಗದ ಮುಖ್ಯಸ್ಥರಾದ doctor Shriram, B L Manjunatha, doctor Senthil Kumar, Hirehalli ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಲೋಗಾನಂದನ್, ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ವಿಶ್ವನಾಥ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಪಪಾಯ ಹಣ್ಣಿನಿಂದ ಕೂಡಿದ ಬೆಳೆಯ ವೀಕ್ಷಣೆ ಮಾಡಿ ರೈತರಿಗೆ ಬೆಳೆ ಬೆಳೆಯುವ ವಿಧಾನ, ಅನುಸರಿಸಬೇಕಾದ ತಂತ್ರಜ್ಞಾನದ ಬಗ್ಗೆ ಸಂಬಂಧಿಸಿದ ತಜ್ಞರು, ಅಧಿಕಾರಿಗಳು ಮಾಹಿತಿ ನೀಡಿದರು. ಕ್ಷೇತ್ರೋತ್ಸವದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ತುಷಾರ್ ಕಾಂತಿ ಬೇಹುರಾ ಅವರು ಮಾತನಾಡಿ, ಪಪ್ಪಾಯಿ ಸೇರಿದಂತೆ ತೋಟಗಾರಿಕಾ ಬೆಳೆಗಳು ರೈತರಿಗೆ ಆರ್ಥಿಕವಾಗಿ ಸಹಕಾರಿ ಆಗಲಿದೆ. ತೋಟಗಾರಿಕಾ ಉತ್ತೇಜನಕ್ಕೆ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದು ರೈತರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
मार्केटिंग कैसे करना है, तो मार्केटिंग के बहुत सारे चीज लोग बताए हैं। उसके साथ साथ सीड प्रोडक्शन के बारे में बताया गया है। उसके साथ साथ ऑर्गेनिक फार्मिंग कैसे कर सकते हैं उसके भी बारे में बताया है, जिसमें कि आपका कम लागत में अच्छा प्रोडक्शन हो सकता है। तो ये संस्थान के माध्यम से हमारे बहुत सारे जो है तरकारी, जो अनुफल और फूल में भी काम किया गया। और आपको जब भी कुछ चाहिए तो हिसारघाटा में आप आ सकते हैं, हम इनवाइट करते हैं आपको, और वहां पे आइए और देखिए कि कैसे वो हम कर सकते हैं, जिससे माध्यम से आप अपने जो खेती में अच्छा प्रोडक्शन कर सकते हैं और देश के लिए और अपने लिए उसका इकोनॉमिक गेन ले सकते हैं।
ಬೆಂಗಳೂರಿನ ಹೆಸರುಘಟ್ಟದ ಐಎಚ್ಆರ್ನ ಬೇಸಾಯ ಶಾಸ್ತ್ರ ವಿಭಾಗದ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಬಿಎಲ್ ಮಂಜುನಾಥ ಅವರು ಮಾತನಾಡಿ, ಪಪ್ಪಾಯಿ ಲಾಭದಾಯಕ ಬೆಳೆಯಾಗಿದ್ದು ಬೆಳೆಗೆ ಬರುವ ವೈರಸ್ ನಿಯಂತ್ರಿಸಲು ಕೆಲವು ಮುಂಜಾಗ್ರತಾ ಕ್ರಮ ಅನುಸರಿಸಬೇಕು. ಇದರಿಂದ ರೋಗದ ಪ್ರಮಾಣ ತಗ್ಗಿಸಲು ಸಾಧ್ಯ ಎಂದರು.
ಸೊ ಬೇರೆ ಕಡೆಯಿಂದ ಗಾಳಿನಲ್ಲಿ ಬರುವಂತಹ ಒಂದು ಇನ್ಫೆಕ್ಷನ್ಸ್, ಈಗ ವೈರಸ್ ರೋಗ ಬಹಳ ಮುಖ್ಯ. ಇದರಲ್ಲಿ ಪಪಾಯದಲ್ಲಿ ವೈರಸ್ ರೋಗ ಬಂದೇ ಬರುತ್ತೆ. ಅದನ್ನು ತಡೆಗಟ್ಟಬೇಕಾದ್ರೆ ಈ ತರ ಯಾವುದೋ ಒಂದು ಒಂದು ಉದ್ದ ಬೆಳೆಯುವಂಥದ್ದು, ಹರಳು ಗಿಡ ಇರ್ಬೋದು, ಅಗಸೆ ಗಿಡ ಇರ್ಬೋದು, ಅಥವಾ ಒಂದು ಆ, ಈ ಮೇಜ್ ಅಂತ ಹೇಳ್ತೀವಿ, ಅಂದ್ರೆ ಆ, ಜೋಳ, ಸಿಹಿ ಜೋಳ, ಈ ತರ ಬೆಳೆಗಳನ್ನ ಉದ್ದ ಬೆಳೆಯೋದನ್ನ ಒಂದ್ ತಿಂಗಳ ಮೊದಲೇ ಹಾಕೋಬೇಕು. ಅದಾದ್ಮೇಲೆ ಗಿಡನ ಯಾವಾಗ ನೆಡ್ಬೇಕು, ಗಿಡನ ಯಾವಾಗ ನೆಡ್ಬೇಕು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಉಷ್ಣಾಂಶ ಜಾಸ್ತಿ ಇದ್ದಾಗ, ಅಂದ್ರೆ ಟೆಂಪರೇಚರ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಪಪಾಯ ಗಿಡಕ್ಕೆ ಹೆಚ್ಚು ನೀರ್ ಬೇಕಾಗಿಲ್ಲ. ಪಪಾಯ ಗಿಡಕ್ಕೆ ನೀರ್ ಜಾಸ್ತಿ ಆದ್ರೆ ಕಷ್ಟ. ನೀರ್ ನಿಂತ್ಕೊಂಡ್ರೆ ಬುಡದತ್ರ ಎರಡೇ ದಿವಸದಲ್ಲಿ ಪಪಾಯ ಗಿಡ ಸತ್ತೋಗುತ್ತೆ. ಅದರ ಬೇರು ಬಹಳ ಸಾಫ್ಟ್, ಅಂದ್ರೆ ನೀರು ಅಂಶನೇ ಜಾಸ್ತಿ ಎಳ್ಕೊಳ್ಳುತ್ತೆ, ಹಾಗಾಗಿ ಗಿಡ ಸತ್ತೋಗುತ್ತೆ. ಸೊ ಬಟ್ ಇಲ್ಲಿ ನೀರ್ ಕಡಿಮೆ ಇದ್ರೂ ಕೂಡ ಬೆಳಿಬಹುದು ಅಂದ್ರೆ ಈಗ ನಿಮಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಮರಳು ಜಮೀನಲ್ಲಿ ಹೆಚ್ಚು ನೀರು ಹಿಡಿದುಕೊಳ್ಳಲ್ಲ. ಆದ್ರೂ ಕೂಡ ಇವತ್ತು ಮರಳು ಜಮೀನಲ್ಲಿ ನಾವು ಒಂದು ಉತ್ತಮ ಪೋಷಕಾಂಶಗಳನ್ನ ಸಪ್ಲೈ ಮಾಡೋದ್ರಿಂದ ಹೆಚ್ಚು ಪ್ರತಿಫಲ ಸಿಕ್ಕಿದೆ. ಫೆಬ್ರವರಿ ಕಳೆದ ಮೇಲೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ನಾಲ್ಕು ತಿಂಗಳಲ್ಲಿ ಬೇಗ ನೆಟ್ರೆ ಏನಾಗುತ್ತೆ ಅಂದ್ರೆ ಬಿಸಿಲಿದ್ದಾಗ ಗಿಡ ಬೇಗ ಬೆಳೆಯುತ್ತೆ. ಬಿಸಿಲಿಗೆ ಬೇಗ ಬೆಳೆದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ರೋಗ ತಡ್ಕೊಳ್ಳುವಂತ ಶಕ್ತಿ ಬರ್ತದೆ. ಆದಷ್ಟು ಬೇಗ ಬುಡ ದಪ್ಪ ಆಗ್ಬೇಕು. ಬುಡ ಎಷ್ಟು ದಪ್ಪ ಆದ್ರೆ ಅಷ್ಟು ಗಿಡ ತಡ್ಕೊಳ್ಳುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ಏನಂತಂದ್ರೆ ನಾವು ಸ್ಟಾರ್ಟಿಂಗ್ ಇಂದಾನೆ ನಾವು ಹೇಗೆ ಮಕ್ಕಳನ್ನ ಒಂದು ದಷ್ಟಪುಷ್ಟವಾಗಿ ಬೆಳೆಸ್ತೀವೋ ಅಥವಾ ಗಿಡನೂ ದಷ್ಟಪುಷ್ಟವಾಗಿ ಬೆಳೆಸ್ಬಿಟ್ರೆ ಮುಂದೆ ರೋಗ ಬಂದ್ರೂ ಕೂಡ ಗಿಡ ತಡ್ಕೊಳ್ಳುತ್ತೆ.
ಬೆಂಗಳೂರಿನ ಐಎಚ್ಆರ್ನ ತೋಟಗಾರಿಕಾ ವಿಭಾಗದ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಸೆಂಥಿಲ್ ಕುಮಾರ್ ಮಾತನಾಡಿ, ಪಪ್ಪಾಯಿ ಬೆಳೆ ಇಂದಿನ ದಿನಮಾನದಲ್ಲಿ ಲಾಭದಾಯಕ ಬೆಳೆಯಾಗಿದೆ. ನೀರಾವರಿ ಅನುಕೂಲವಿರುವ ರೈತರು ತರಾವರಿ ತಳಿಯ ಪಪ್ಪಾಯಿ ಬೆಳೆದು ನಿರಾಳವಾಗಿ ಬದುಕು ಸಾಗಿಸಬಹುದು ಎಂದು ಹೇಳಿದರು.
ಅದು ಸಾಯಿಲ್ ಸ್ವಲ್ಪ ನೋಡಬೇಕು. ಸಾಯಿಲ್ ಫೆರ್ಟಿಲಿಟಿ ಚೆನ್ನಾಗಿದ್ರೆ ಮತ್ತೆ ಪ್ರಾಬ್ಲಮೇ ಬರುವುದಿಲ್ಲ. ಅಟ್ಲೀಸ್ಟ್ ಫಸ್ಟ್ ಕ್ರಾಪ್ ತಗೊಳ್ಬೋದು. ಇದು ಜನರಲ್ ಅವ್ರು ಸಾರ್ ಹೇಳಿದ್ರೆ. ಬಟ್ ಅದಕ್ಕೆ ಏನು ಟೆಕ್ನಾಲಜಿ ತಂತ್ರಜ್ಞಾನಗಳು ಡಿಪಾರ್ಟ್ಮೆಂಟ್ ಹತ್ರ ಮತ್ತೆ ಅವ್ರ ಕಡೆ ಇರುವುದಿಲ್ಲ. ಅದಕ್ಕೆ ನಮಗೆ ಅದ್ರ ಬಗ್ಗೆ ಸ್ವಲ್ಪ ಆಲ್ರೆಡಿ ಸಾರ್ ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ. ಅದು ಏಕೆಂದ್ರೆ ನಮ್ಮ ಹತ್ರ ನಮ್ಮ ಒಂದು ಮೆಡಿಸಿನ್ ಔಷಧಿ ಪ್ಲಾಂಟ್ ಒಂದು ಇದೆ. ಅದು ಒಂದು ಇದು ಗಿಡ ಹಾಕ್ಲಿಕ್ಕೆ ಮುಂಚೆ ಹಾಕಬೇಕು. ಮುಕ್ಕುನಾನು ಹೇಳ್ತೀವಿ, ಕವರ್ ಕ್ರಾಪ್. ಇದು ಒಂದು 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 ಕೆ ಜಿ ಸೀಡ್ ಹಾಕಿದ್ರೆ ಒಂದು ಟನ್ ಗೊಬ್ಬರ ಹಾಕೋದಕ್ಕೆ ಈಕ್ವಲ್. ಸೊ ಫುಲ್ ಸ್ಪ್ರೆಡ್ ಆಗುತ್ತೆ, ಅದು ಅದೇ ಅದೇ ಡಿಕಂಪೋಸ್ ಆಗಿಬಿಡುತ್ತೆ. ಗ್ರೀನ್ ಮೆನ್ಯೂರ್ ಕ್ರಾಪ್ ತರ ನಾಳೆ ತಿಂಗಳು ಅದು ಹಾಕಿ ಆಮೇಲೆ ನೀವು ಪಪ್ಪಾಯ ಗಿಡ ಹಾಕಿದಂದ್ರೆ ಮಣ್ಣ ಅದೊಂದು ಬರುವುದಿಲ್ಲ. ಒಂದು ಒಂದು ಚಿನ್ನ ಟಿಪ್ಸ್. ಅದ್ರ ಬಗ್ಗೆ ನೆಕ್ಸ್ಟ್ ಇದು ಹಾಕಿದ ಮೇಲೆ ಎ ಎಂ ಸಿ ಹಾಕ್ಬೇಕು. ಇದು ಫಸ್ಟ್ ಹಾಕಿಬಿಟ್ಟು ಮತ್ತೆ ಇದು ಎ ಎಂ ಸಿ ಹಾಕಿದ್ರೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ, ಇದು ಇದು ಒಂದು ಎರಡು ಟಿಪ್ಸ್. ಇದು ಪ್ಲಾನ್ ಸಾಯಿಲ್ ಹೆಲ್ತ್ ಮ್ಯಾನೇಜ್ಮೆಂಟ್ ನಾವು ಹೇಳ್ತಾ ಇದ್ದೀವಿ, ಎರಡೇ ಟಾಪಿಕ್.
ಕೃಷಿ ಹೊಂಡ ಮಾಡ್ಕೊಳೋದು ನಾವು ಪಿ ಡಬ್ಲ್ಯೂ ಟಿ ಕಾಂಟ್ರಾಕ್ಟರ್ ಪ್ರಕಾರ ನಮಗೆ ದುಡ್ಡು ಉಳಿಬೇಕು ಅಂತಲ್ಲ, ಮಳೆ ನೀರನ್ನ ಮಳೆ ನೀರನ್ನ ಅಲ್ಲಿ ಕೊಯ್ಲು ಮಾಡ್ಕೊಂಡು ಆ ನೀರಲ್ಲಿ ಮತ್ತೆ ತೋಟಗಾರಿಕೆ ಬೆಳೆಗಳನ್ನು ಉಪಯೋಗಿಸ್ಕೊಂಡು ಆ ತೋಟಗಾರಿಕೆ ಇಳುವರಿನ ಜಾಸ್ತಿ ಮಾಡ್ಕೋಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಇಲಾಖೆಯಲ್ಲಿ ಮಾಡಿರ್ತಾರೆ. ಮತ್ತೆ ಯೂಶುವಲ್ ಆಗಿ ನಮಗೆ ಶೇಕಡ ಐವತ್ತು ಪರ್ಸೆಂಟು ಎಪ್ಪತ್ತೈದು ಪರ್ಸೆಂಟ್ ಈ ತರ ಸಬ್ಸಿಡಿ ಇರುತ್ತೆ. ರೈತರದ್ದು ಸ್ವಲ್ಪ ದುಡ್ಡು ಹಾಕ್ಲೇಬೇಕಾಗುತ್ತೆ ಒಂದು. ಎರಡನೇದು, ಆ ಒಂದು ಹಂತ ದಾಟಿದ್ಮೇಲೆ ನಮ್ಮ ಹತ್ರ ಬರ್ತಾರೆ. ಉದಾಹರಣೆಗೆ ಸರ್ ದಾಳಿಂಬೆ ಬೆಳೆದ್ ಬಿಡ್ತೀನಿ, ನಾನು ಅದನ್ನ ಎಕ್ಸ್ಪೋರ್ಟ್ ಮಾಡಬೇಕು, ಆ ಈಗೇನಾದ್ರೂ ನಮಗೆ ಮಾಹಿತಿ ಕೊಡಿ ಹಾಗೆ ಹೀಗೆ. ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ನೀವು ತರ್ ಬೀಜ ಏನು ನೀವು ನಾಟಿ ಮಾಡ್ತಿರಲ್ಲ ಅಲ್ಲಿಂದನೇ ಶುರುವಾಗುತ್ತೆ ಕೆಲಸ. ನೀವು ಎಕ್ಸ್ಪೋರ್ಟ್ ಮಾಡ್ಬೇಕು ಅಂತಿರೋ ರೈತರುಗಳು ಆ ಟೈಮಲ್ಲಿ ನಮ್ಮ ಹತ್ರ ಬಂದ್ರೆ ಯಾವ ತಳಿ ಹಾಕ್ಬೇಕು, ಯಾವ ಇದಕ್ಕೆ ನೀವು ದೇಶಕ್ಕೆ ನೀವು ರಫ್ತು ಮಾಡ್ಕೋಬೇಕು, ಅಲ್ಲಿರೋ ಏನ್ ನಾರಮ್ಸ್ ಏನಿದೆ, ಯಾವ್ಯಾವ ಕೆಮಿಕಲ್ಸ್ ಹೊಡಿಬಾರ್ದು, ಯಾವ್ಯಾವ ಕೆಮಿಕಲ್ಸ್ ಪರ್ಮಿಸಬಲ್ ಇದೆ, ಮತ್ತೆ ನಿಮಗೇನು ನೀವು ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಏನು ಒಂದು ಕೆಲವು ನಮ್ಮ ಕೆಪೆಕ್ ಸಂಸ್ಥೆ ಇದೆ, ಕೆಲವು ಅಪೆಕ್ ಸಂಸ್ಥೆಗಳಿದಾವೆ, ಅವ್ರ ಜೊತೆ ನಾವು ಲಿಂಕ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಮಾಹಿತಿ ಇಲ್ದಲ್ಲಿದ್ರು ಅವರು ನಿಮಗೆ ಮಾಹಿತಿ ಕೊಡೋಂಗೆಲ್ಲ ಮಾಡ್ಕೊಡ್ತೀವಿ. ಈ ತರ ಎಲ್ಲ ಇದೆ. ಆ, ಇನ್ನು ನೆಕ್ಸ್ಟ್ ನಮ್ಮ ಇಲಾಖೆಗೆ ಬಂದ್ರೆ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರಂಗೆ ಉದ್ಯೋಗ ಖಾತ್ರಿ ಯೋಜನೆ. ಆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಹುವಾರ್ಷಿಕ ಬೆಳೆಗಳು ಅಂದ್ರೆ ಪೆರಿನಿಯಲ್ಸ್ ಅಂತ ಏನ್ ಕೇಳಿರ್ತೀವಿ, ಅಥವಾ ಆ ಮೂರು ನಾಲ್ಕು ಐದು ವರ್ಷದ ಗಿಡಗಳು ಏನಿರುತ್ತೆ ಅಂಥದಕ್ಕೆ ಅಡಿಕೆ ಹೊರತುಪಡಿಸಿ, ಅಡಿಕೆಗೆ ಸಬ್ಸಿಡಿ ಯಾವುದಿಲ್ಲ, ಹೊರತುಪಡಿಸಿ ಯಾವುದೇ ಬೆಳೆ ಆಗಿರ್ಬೋದು, ತೆಂಗು, ಮಾವು, ಸಪೋಟ, ದಾಳಿಂಬೆ, ಆ ಮತ್ತೆ ಡ್ರ್ಯಾಗನ್ ಫ್ರೂಟು, ಮೋಸಂಬಿ, ಮತ್ತೆ ನಾವು ಈ ಸಲ ಅವಕಾಡೋಗೂ ಸಹ ನಾವು ಅಪ್ರೂವ್ ಮಾಡ್ಕೊಂಡಿದೀವಿ. ಕಾಳುಮೆಣಸು ಹಾಕ್ದವ್ರಿಗೂ ನಾವು ಸಬ್ಸಿಡಿ ಕೊಡ್ತೀವಿ, ಮತ್ತೆ ಎಲೆಬಳ್ಳಿ ಹಾಕ್ದವ್ರಿಗೂ ನಮ್ಮಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಸಬ್ಸಿಡಿ ಇದೆ.
ಸ್ಟಾರ್ಟಿಂಗ್ ಟೈಮಲ್ಲಿ ನಮಗೆ ಮೇಯ್ನ್ ಬೇರ್ ಬೆಳವಣಿಗೆ ಆಗಬೇಕು. ಅದಕ್ಕೆ ಬೇರ್ ಬೆಳವಣಿಗೆ ಆಗ್ಬೇಕಂದ್ರೆ ಏನ್ ಟ್ವೆಲ್ ಸಿಕ್ಸ್ಟಿ ಒನ್ ಆ ಥರ ಅಂದ್ರೆ ಮೇಯ್ನ್ ಫಾಸ್ಫರಸ್ ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಡಿ ಎ ಪಿ ಆಗಲಿ, ಆಮೇಲೆ ಇದು ಟ್ವೆಲ್ ಸಿಕ್ಸ್ಟಿ ಒನ್ ಆಗಲಿ ಕೊಡಬೇಕು. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಕ್ಯಾಲ್ಶಿಯಂ ನೈಟ್ರೇಟ್ ಅದು ಇಂಪಾರ್ಟೆಂಟು. ಆಮೇಲೆ ಸಲ್ಫರ್ ಇದೇ ಹೇಳಿದ್ರು, ಜಿಂಕ್ ಸಲ್ಫೇಟ್, ಮೆಗ್ನೀಷಿಯಂ ಸಲ್ಫೇಟ್ ಇವನು ಕೊಡಬೇಕು. ಪ್ಲಸ್ ಮೇಯ್ನ್ ಏನಂದ್ರೆ ರೋಗ ಏನಕ್ಕೆ ಬರುತ್ತೆ ಅಂದ್ರೆ ನಮ್ಮ ಗಿಡಗಳು ಏನಾದ್ರೂ ವೀಕ್ ಆದ್ರೆ ಅವಾಗೇ ರೋಗ ಬರೋದು. ಅದಕ್ಕೆ ನಾವೇನ್ ಮಾಡ್ಬೇಕು, ಗಿಡಗಳನ್ನ ಯಾವತ್ತೂ ವೀಕ್ ಮಾಡಕ್ ಬಿಡಬಾರ್ದು. ಅಂದ್ರೆ ಚೆನ್ನಾಗಿ ಅದಕ್ಕೆ ಮೇಯ್ನ್ ನೀರು, ಗೊಬ್ಬರ ಅದೆಲ್ಲ ಕೊಟ್ರೆ ನಾ ಗಿಡಗಳು ವೀಕ್ ಆಗಲ್ಲ, ಅವಾಗ ಯಾವುದೇ ರೋಗನೂ ಬರಲ್ಲ. ಪ್ಲಸ್ ಅಕಸ್ಮಾತ್ ಬಂದ್ರೂನು ಅವಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ ಆ ತರ ಎಲ್ಲ ಕೊಟ್ರೆ ಅವಕ್ಕೆ ಎಗೈನ್ ಇಮ್ಯುನಿಟಿ ಬಂದು ಆ ಗಿಡ ಹಂಗೆ ತಿರ್ಗಾ ಸರಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೋಳಿ ಗೊಬ್ಬರ ಕೊಟ್ಟಿದ್ವಿ, ಕೋಳಿ ಗೊಬ್ಬರ ಕೊಟ್ಟು ಹಾಗೆ ಕೆಮಿಕಲ್ ಫರ್ಟಿಲೈಸರು ಕೊಡ್ತಿದೀವಿ. ಹ್ಮ್ ಅಂದ್ರೆ ನಾನು ಒಂದು ಆ್ಯಪ್ ಆ ತರ ಇಲ್ಲ ಯೂಟ್ಯೂಬ್ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಏನೇನ್ ಗೊಬ್ಬರ ಕೊಟ್ರೆ ಮೇಯ್ನ್ ಅಂದ್ರೆ ಇದರಲ್ಲಿ ಅದೇ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಅಂದ್ರೆ ಈ ಟೈಮಲ್ಲಿ ಅಂದ್ರೆ ಕಾಯಿ ಬಿಟ್ಟಿರುವಾಗ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಆಗಲಿ, zero zero fifty, calcium nitrate, ಈ ಮೂರು ತುಂಬಾ ಅವಶ್ಯಕತೆ ಇರುತ್ತೆ. ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ಬೇಕು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ರೆ ಏನಂದ್ರೆ ನಿಮ್ ಗಿಡಗಳಿಗೆ ಮೇನ್ ಇಮ್ಯುನಿಟಿ ಬರುತ್ತೆ, ಅಂದ್ರೆ ಕಾಯಿಲೆ ಬರೋದು ಅವಾಯ್ಡ್ ಆಗುತ್ತೆ.
ಬಯಲುಸೀಮೆಯ ಪ್ರಗತಿಪರ ರೈತ ನಿರಂಜನ್ ಅವರ ತೋಟದಲ್ಲಿ ನಡೆದ ಪಪಾಯ ಬೆಳೆಯ ಕ್ಷೇತ್ರೋತ್ಸವದಲ್ಲಿ ರೈತ ಬಾಂಧವರು ಭಾಗಿಯಾಗಿ ತಜ್ಞರು, ಅಧಿಕಾರಿಗಳಿಂದ ಸಮಗ್ರವಾದ ಮಾಹಿತಿ ಪಡೆದಿದ್ದು ವಿಶೇಷವಾಗಿತ್ತು.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ.
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಪೊನ್ನಂಪೇಟೆಯ ನಲ್ಲೂರು ಗ್ರಾಮದ ಪ್ರಗತಿಪರ ರೈತ ಎಸ್ ಸಿ ತಿಮ್ಮಯ್ಯ ನಲ್ಲೂರು ಅವರು ತಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿ ಮಾಡಿ ಗೆದ್ದು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಕೃಷಿಯ ಜೊತೆಗೆ ಹೈನುಗಾರಿಕೆ, ಜೇನು ಸಾಕಾಣಿಕೆ ಇನ್ನಿತರ ಕೃಷಿಯೇತರ ಚಟುವಟಿಕೆಗಳನ್ನು ಕೈಗೊಂಡು ಯಶಸ್ವಿ ಹಾದಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ತಮ್ಮ ಜಮೀನಿನಲ್ಲಿ ತರಹೇವಾರಿ ಬೆಳೆಗಳನ್ನು ಬೆಳೆದು ಯಶಸ್ಸು ಕಂಡಿದ್ದಾರೆ. ವಿವಿಧ ಹಣ್ಣು ಹಂಪಲು, ಕಾಫಿ, ಅಡಿಕೆ, ಬಾಳೆ, ಏಲಕ್ಕಿ, ಮೆಣಸು, ಚಿಯಾ ಸೀಡ್ಸ್, ಮಾವು, ಹಲಸು, ಸಪೋಟ, ಅಬಬಾ ಒಂದಾ ಎರಡ ಹೀಗೆ ಅನೇಕ ಬೆಳೆಗಳನ್ನು ಬೆಳೆದು ಒಳ್ಳೆಯ ಆದಾಯ ಗಳಿಸುತ್ತಿದ್ದಾರೆ. ಹೊಸ ಹೊಸ ವಾಣಿಜ್ಯ ಬೆಳೆಗಳನ್ನು ಬೆಳೆದು ತೋರಿಸಿ ಪ್ರಗತಿಪರ ರೈತ ಎಂಬ ಕೀರ್ತಿಗೂ ಪಾತ್ರರಾಗಿದ್ದಾರೆ. ಪ್ರಗತಿಪರ ರೈತ ಎಸ್ ಸಿ ತಿಮ್ಮಯ್ಯ ನಲ್ಲೂರು ಅವರ ಸಮಗ್ರ ಕೃಷಿಯ ಪರಿಯೇನು ಎನ್ನುವುದನ್ನು ಬೆಂಗಳೂರು ದೂರದರ್ಶನ ಚಂದನ ಕೃಷಿ ದರ್ಶನಕ್ಕೆ ಅವರು ನೀಡಿರುವ ಸಂದರ್ಶನದಲ್ಲಿ ಸವಿಸ್ತಾರವಾದ ಮಾಹಿತಿಯನ್ನು ತಿಳಿಯೋಣ ಬನ್ನಿ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ರೈತ ಬಾಂಧವರು ಸಾಕಷ್ಟು ವರ್ಷಗಳ ಹಿಂದೆ ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಕೃಷಿಯನ್ನ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಂಡಿದ್ದೇವೆ ನಾವು ಕೃಷಿನಲ್ಲಿ.
ಕೆಲವು ರೈತ ಬಾಂಧವರು ಒಂದು ವ್ಯಾವಹಾರಿಕ ಕೃಷಿಯನ್ನ ಮಾಡ್ತಾ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ. ಈ ಒಂದು ವ್ಯಾವಹಾರಿಕ ಕೃಷಿನಲ್ಲಿ ಏಕ ಬೆಳೆ ಪದ್ಧತಿಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇರೋದ್ರಿಂದ ಒಂದು ಬೆಳೆ ಕೈ ಕೊಟ್ಟರೆ ಅವನಿಗೆ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಕೃಷಿನಲ್ಲಿ ಸಮಗ್ರ ಕೃಷಿಯನ್ನ ಮಾಡಿದ್ರೆ ಒಂದು ಸ್ವಾವಲಂಬಿ ಜೀವನವನ್ನು ಸಾಧಿಸೋದಕ್ಕೆ ಬಹಳಷ್ಟು ಅನುಕೂಲತೆಗಳಿದ್ದಾವೆ. ಹಾಗಾಗಿ ಈ ಒಂದು ಪೊನ್ನಂಪೇಟೆ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಒಬ್ಬ ಪ್ರಗತಿಪರ ರೈತ ಈ ಒಂದು ಸಮಗ್ರ ಕೃಷಿಯನ್ನ ಮಾಡಿ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಸಹ ದೊರಕಿದ್ದಾವೆ. ಇವರು ಹೆಚ್ಚಿನದಾಗಿ ಎಲ್ಲ ಬೆಳೆಗಳನ್ನು ಬೆಳೀತಾ ಈ ಒಂದು ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡು ಲಾಭವನ್ನು ಗಳಿಸ್ಕೊಂಡಿರೋದ್ರಿಂದ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ ಬನ್ನಿ. ನಮಸ್ಕಾರ ತಿಮ್ಮಯ್ಯ ನಲ್ಲೂರವರೇ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ ಕೂಡ.
ನಮಸ್ಕಾರ ನಮಸ್ಕಾರ ಸರ್.
ಎಷ್ಟು ಎಕರೆ ತಮಗೆ ಜಮೀನಿದೆ, ಏನೇನು ಕೃಷಿಯನ್ನ ಜಮೀನಲ್ಲಿ ಮಾಡ್ತಾ ಇದ್ದೀರಿ ತಾವು?
ನಮ್ಮದು ಅಜ್ಜಂದ ತಂದೆಯ ಆಸ್ತಿಗಳಿದು ಹತ್ತು ಒಂದು ಹದಿನೇಳು ಎಕರೆ ಜಾಗ ಅಟ್ ಪ್ರೆಸೆಂಟ್ ಒಂದೇ ಲೊಕೇಶನಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಸಣ್ಣ ವಯಸ್ಸಿನಿಂದಲೇ ನನಗೆ ಕೃಷಿ ಅಂದರೆ ತುಂಬ ಆಸಕ್ತಿ.
ಹಾಂ ಹಾಂ
ನನ್ನ ಎಂಟನೇ ಕ್ಲಾಸ್ ವಿದ್ಯಾಭ್ಯಾಸದಲ್ಲಿ ರಾತ್ರಿ ಹನ್ನೆರಡು ಗಂಟೆಯಿಂದ ಎದ್ದು ಒಂದು ಏಳು ಗಂಟೆವರೆಗೆ ಒಂದು ಏಕರನ್ನ ಕೃಷಿ ಮಾಡಿಕೊಂಡು ನನ್ನ ಗದ್ದೆಯಲ್ಲಿ ನಾನೇ ಕಷ್ಟಪಟ್ಟು ರಾತ್ರಿ ಹೊತ್ತು ಹನ್ನೆರಡು ಗಂಟೆಗೆ ಎದ್ದು ಏಳು ಗಂಟೆವರೆಗೆ ಒಂದು ಎಕರೆ ಜಮೀನು ಉಳುಮೆ ಮಾಡಿ ಶಾಲೆಗೆ ಹೋಗ್ತಿದ್ದೆ.
ರಾತ್ರಿ ಹೊತ್ತು ಹ್ಮ್ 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 ಹ್ಮ್
ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೆ. ಹತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ನಾನು ದೇಶ ಸೇವೆಗೆ ಒಂದು ಮಾಡಬೇಕು ಅಂತ ಮನಸ್ಸಲ್ಲಿ ಒಂದು ಉದ್ದೇಶ ಇತ್ತು. ಅಲ್ಲಿ ದೇಶ ಸೇವೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹದ್ ಹದಿನೇಳು ವರ್ಷ ಹದಿನಾರು ವರ್ಷ ಏಳು ತಿಂಗಳು ನನ್ನ ಸೇವೆಯನ್ನು ಸೈನಿಕ ಕಳೆದು ತದನಂತರ ನನಗೆ ತುಂಬ ಅವಕಾಶಗಳಿತ್ತು.
ಸೈನಿಕ ಹುದ್ದೆಯಲ್ಲಿ ಕಳೆದಿದ್ದೀರಿ. ಹ್ಮ್ ಹ್ಮ್
ಎಲ್ಲಿ ಆರ್ಮಿಯಲ್ಲಿ ಬೇರೆ ಬೇರೆ ಸಿವಿಲ್ ಇನ್ಸ್ಟಿಟ್ಯೂಟ್ ಆಗಿ ಹೋಗಿ ನಾನು ನ್ಯೂಕ್ಲಿಯರ್ ಬಯಾಲಜಿಕಲ್ ಕೆಮಿಕಲ್ ವಾರ್ಫೇರ್ ಮಾಡೋದ್ರಿಂದ ನಾನು ಮನೆಗೆ ಬಂದು ತಲುಪೋವರೆಗೆ ನಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಸಮೇತ ಬಂತು, ಸಿವಿಲ್ ಇನ್ಸ್ಟಿಟ್ಯೂಟಿಗೆ ಬಾ ಅಂತ. ಕಾವೇರಮ್ಮ ಭೂಮಿ ತಾಯಿಯ ಕೃಷಿ ಮಾಡಬೇಕು ಅಂತ ಉದ್ದೇಶದಿಂದ ಇಲ್ಲಿ ಬ ನಂಬಿಕೊಂಡು ಬಂದು ಮಾಡಿ.
ಕೃಷಿಯನ್ನ ನಂಬಿಕೊಂಡು ಜೀವನವನ್ನ ಮಾಡ್ತಾ ಇದ್ದೀರಿ.
ಅದಕ್ಕೆ ಅದಕ್ಕೆ ಮುಂಚೆ ಹದಿನೇಳು ವರ್ಷ ಮಾಡಿದ್ರಿಂದ ಅದರ ಅನುಭವ ನನಗೆ ಇತ್ತು.
ಹ್ಮ್ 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 ಏನೇನು ಬೆಳೆಗಳನ್ನ ಬೆಳೀತಾ ಇದ್ದೀರಿ?
ನಾನು ನನ್ನ ಇಲ್ಲಿ ಈ ಕ್ಷೇತ್ರದಲ್ಲಿ ನನಗೆ ಮೊದಲನೇದಾಗಿ ಭತ್ತ, ಎರಡನೇದಾಗಿ ಬಾಳೆ, ಅದರ ಜೊತೆಗೆ ಹೈನುಗಾರಿಕೆ.
ಹ್ಮ್ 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 ಹ್ಮ್
ಈಗ ಒಬ್ಬ ಕೃಷಿ ಮಾಡಬೇಕಾದ್ರೆ ಹೈನುಗಾರಿಕೆ ಮುಖ್ಯವಾಗಿರ್ತದೆ.
ಹೌದು, ಬೇಕಾಗುತ್ತೆ.
ಹೈನುಗಾರಿಕೆ ಜೊತೆಗೆ ಜೇನು ಸಾಕಾಣಿಕೆ.
ಹ್ಮ್ ಹ್ಮ್
ಜೇನು ಹೈನುಗಾರಿಕೆ ಜೇನು ಸಾಕಾಣಿಕೆ ರೈತರ ಎಡಗೈ ಬಲಗೈ.
ಹ್ಮ್ ಹ್ಮ್ ಹ್ಮ್
ಕಾರಣ ಅಂತ ಹೇಳಿದ್ರೆ ಅದು ಹಸುವಿನಿಂದ ಬರುವ ಗೊಬ್ಬರ ಅದನ್ನು ಗದ್ದೆಗೆ ಹಾಕೋದು ಸಿಂಪಲ್ ಆಗಿ ಯಾವಾಗ ಬಳಕೆ, ಅದರಿಂದ ಬರುವ ಹುಲ್ಲನ್ನು ಮತ್ತೆ ಹಾಸಕ್ಕೆ ಅದರ ಆಲ್ಟರ್ನೇಟಿವ್ ಅವಿಭಾಜ್ಯ ಅಂಗಗಳು.
ಹ್ಮ್ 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 ಹೌದು, ಇವೆಲ್ಲ ಅವಿಭಾಜ್ಯ ಅಂಗಗಳು.
ಕಾಫಿ ನನಗೆ ಹನ್ನೆರಡು ಎಕರೆ ಇದೆ ಸರ್. ಒಂದೂವರೆ ಎಕರೆ ಅಡಿಕೆ, ಕಾಫಿ, ಏಲಕ್ಕಿ, ಏಲಕ್ಕಿ ಸ್ವಲ್ಪ ಸ್ವಲ್ಪನೇ ಇರೋದು, ಒಳ್ಳೆ ಮೆಣಸು, ನಮ್ಮ ಕೊಡಗಿನ ಕಿತ್ತಳೆ, ಒಂದು ಮೂವತ್ತು ಥರದ ಹಣ್ಣು ಹಂಪಲುಗಳು, ಹಲಸುಕಾಯಿಂದ ಹಿಡಿದು ಬಟರ್ ಫ್ರೂಟ್ರಿಂದ ಹಿಡಿದು ರಾಮುಟಾನು, ಲಿಚ್ಚಿ, ಆಮೇಲೆ ಪ್ಯಾಷನ್ ಫ್ರೂಟು, ಸೀಬೆಕಾಯಿ, ಹಲಸಿನಕಾಯಿ, ಟೋಟ್ಲಾಗಿ ಮೂವತ್ತರಿಂದ ನಲವತ್ತು ವೆರೈಟಿ ಹಣ್ಣುಗಳನ್ನು ಈಗ ನಮ್ಮ ಎಲ್ಲ ರೀತಿಯ ಹಣ್ಣುಗಳು
ಹ್ಮ್ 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 ಎಲ್ಲ ರೀತಿಯ ಹಣ್ಣುಗಳನ್ನ ನಿಮ್ಮ ತಿಮ್ಮಯ್ಯರ ತಾವು ಹೇಳಿದ್ರಿ, ನಾನು ಒಂದು ರೀತಿಯಾಗಿ ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಈ ಒಂದು ಸಮಗ್ರ ಕೃಷಿ ಅಂತಂದ್ರೆ ಏನು ಅಂತೀರಿ?
ಈಗ ರೈತರಿಗೆ ಮುಖ್ಯವಾಗಿ ತೊಂದರೆ ಏನಂತ ಹೇಳಿದ್ರೆ, ಒಂದು ವೈಜ್ಞಾನಿಕ ಬೆಲೆ ಇಲ್ಲ, ಎರಡನೇದಾಗಿ ಮಧ್ಯವರ್ತಿಗಳ ಹಾವಳಿ, ಅದರ ಜೊತೆಗೆ ಅತಿವೃಷ್ಟಿ, ಅನಾವೃಷ್ಟಿ, ಹವಾಮಾನ ವೈಪರೀತ್ಯ, ಈ ಎಲ್ಲ ಕಾರಣದಿಂದ ಒಂದು ಕೃಷಿಯನ್ನು ನಂಬಿಕೊಂಡು ನಾವು ಮಾಡಿದರೆ ನಾವು ರೈತರಿಗೆ ಅದು ತುಂಬ ತೊಂದರೆ ಆಗ್ತದೆ, ಅವರಿಗೆ ಅದು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹೌದು, ನಷ್ಟ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ.
ಅದರಿಂದ ಅದರಿಂದ ನಾನೇನು ಮಾಡಿದ್ದೀನಿ, ಮೊದಲನೇದಾಗಿ ಯಂತ್ರೀಕೃತ ನಾಟಿಗೆ ಬಂದೆ.
ಹ್ಮ್
ಯಾವುದು ಈ ಕೂಲಿ ಕಾರ್ಮಿಕರ ಸಮಸ್ಯೆಯಿಂದ ಬಳಲುತ್ತಿರುವ ರೈತರಿಗೆ ಯಂತ್ರೀಕೃತ ನಾಟಿಯಲ್ಲಿ ಒಂದು ಐದು ಸಾವಿರ ರೂಪಾಯಿಗೆ ಒಂದು ಎಕರೆ ಪೂರ್ತಿ ನಾಟಿ ಆಗ್ತದೆ.
ಹ್ಮ್ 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 ಹ್ಮ್
ಅದೇ ಕೂಲಿ ಕಾರ್ಮಿಕರ ಜೊತೆಯಲ್ಲಿ ಮಾಡಬೇಕಾದ್ರೆ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಖರ್ಚಾಗ್ತದೆ, ಅವರು ಸಿಗೋದಿಲ್ಲ.
ಹ್ಮ್ ಜೊತೆಗೆ ಅವ್ರು ಸಿಗೋದಿಲ್ಲ, ಬಹಳಷ್ಟು ಕಡಿಮೆ ಆಗಿದ್ದಾರೆ.
ಅದರ ಮೇಲೆ ಇದರಲ್ಲಿ ಇಳುವರಿ ನಮಗೆ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಬರ್ತದೆ.
ಹ್ಮ್ ಸಮ ಪ್ರಮಾಣದಲ್ಲಿ ನಾಟಿ ಮಾಡುತ್ತೆ.
ಕಾರಣ ಅಂತೇಳಿ ಯಂತ್ರೀಕೃತ ನಾಟಿ ಮಾಡೋದ್ರಿಂದ ಸಾಲ್ ಟು ಸಾಲ್ ಡಿಸ್ಟೆನ್ಸ್ ಆಮೇಲೆ ಒಳ್ಳೆ ಬರ್ತದೆ.
ಹ್ಮ್ ಸಾಲಿನಿಂದ ಸಾಲಿಗೆ ಮತ್ತೆ ಗಿಡದಿಂದ ಗಿಡಕ್ಕೆ ಒಳ್ಳೆ ಅಂತರವನ್ನ ಕೊಡುತ್ತೆ.
ಅದರ ಅದರ ಜೊತೆಗೆ ಈ ಕೂಲಿ ಕಾರ್ಮಿಕ ಪೈರು ಕೀಳುವಾಗ ಅದರ ಬೇರು ಎಲ್ಲ ಬಿಚ್ಚಿ ಬಂದಿರ್ತದೆ.
ಹ್ಮ್ ಹ್ಮ್
ಹೊಸ ಬೇರು ಮತ್ತೆ ಚಿಗುರ್ಬೇಕಾದ್ರೆ ಹನ್ನೊಂದರಿಂದ ಹದಿನಾರು ದಿವಸ.
ಹ್ಮ್
ಈ ಯಂತ್ರಿಕೃತ ಮೀಸಲು ಟ್ರೇಗೆ ನಾವು ಹಾಕ್ತೀವಿ.
ಹ್ಮ್
ಯಾವತ್ತು ಟ್ರೇಗೆ ಹಾಕಿದ್ವಿ ಆ ದಿವಸದಿಂದ ಅದರ ಬೆಳವಣಿಗೆ ಶುರುವಾಗ್ತದೆ.
ಹ್ಮ್ ಹ್ಮ್
ಆ ದಶೆಯಲ್ಲಿ ನಾವು ಈ ಕೂಲಿ ಕಾರ್ಮಿಕರ ಸಮಸ್ಯೆಯಿಂದ ಹೊರಗಡೆ ಬರಬೇಕಾದರೆ ಯಂತ್ರಿಕೃತ ನಾಟಿ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟು ಈಗ ಸ್ವಲ್ಪ ಎರಡು ಮೂರು ವರ್ಷದಿಂದ ತುಂಬ ರೈತರು ಅದು ಕಷ್ಟ ಅವರಿಗೆ, ನೇರ ಬಿತ್ತನೆ ಅಷ್ಟೇ ಪ್ರಮಾಣದ ಭತ್ತ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಆ ಶಿಸ್ತಿನಿಂದ ಮಾಡಬೇಕು. ಕೆಲವರು ಏನೋ ತುಂಬ ಎರಚಿ ಬಿಡ್ತಾರೆ, ನೋಡೋದಿಲ್ಲ, ಅದಲ್ಲ.
ಹ್ಮ್
ಆ ಶಿಸ್ತಿನಿಂದ ಮಾಡಿದರೆ ನಮಗೆ ಅದರಲ್ಲಿ ಲಾಭ ಹೆಚ್ಚಿನ ಹೆಚ್ಚಿನ ಲಾಭ ಬರದು ಹೋದರೂ ಖರ್ಚು ಖರ್ಚು ವೆಚ್ಚವಾಗಿ ಒಂದು ಅಲ್ಪ ಸ್ವಲ್ಪ ಹೊತ್ತು ನಮಗೆ ಉಳಿತದೆ.
ಹ್ಮ್ ಅಂದ್ರೆ ಹ್ಮ್
ಅದು ಅದಕ್ಕಿಂತ ಮುಖ್ಯವಾಗಿ ನಾವು ತಿನ್ನುವ ಆಹಾರ ಒಂದು ಅಷ್ಟು ಒಂದು ನಮ್ಮ ಸ್ವಂತ ಗದ್ದೆಯಲ್ಲಿ ಮಾಡುವ ಆಹಾರ ಉಂಟಲ್ಲ, ಈ ಕೆಮಿಕಲ್ ವಿಷಮುಕ್ತವಾಗಿರ್ತದೆ.
ಹ್ಮ್ ವಿಷಮುಕ್ತವಾಗಿರುತ್ತೆ. ಹ್ಮ್
ಅದು ನಾವು ಗಮನಿಸಬೇಕಾದ ಅಂಶಗಳು.
ಈಗ ಗೊಬ್ಬರದ ನಿರ್ವಹಣೆ ನಿಮ್ಮ ಅಲ್ಲಿ ಹೇಗ್ ಮಾಡ್ತೀರಿ? ನೀವೇ ಗೊಬ್ಬರ ತಯಾರಿಸ್ಕೊಂತೀರಾ?
ಈಗ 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 ನಾನು ಈಗ ನಿಮಗೆ ಅಲ್ಲಿ ಹಸಗಳು ಕಾಣ್ತದೆ.
ಹ್ಮ್
ನಮ್ಮಲ್ಲಿ ಎಂಟು ಹತ್ತು ಹಸುಗಳಿಂದ ಹೊರಗಡೆ ಹಸಗಳಿದೆ.
ಹಾ ಹಾ
ಹಸಗಳನ್ನ ಬರುವ ಗೊಬ್ಬರ ಅದನ್ನು ನಾವು ಒಂದು ಗುಂಡಿ ಮಾಡಿ ಅದರಲ್ಲಿ ಗಳಿರ್ಸಿಡಿಯ, ಆಮೇಲೆ ಗಾಂಧಿ ಗುಲಾಬಿ ಸೊಪ್ಪು, ಅದರ ಜೊತೆಗೆ ಗೋಮೂತ್ರನೆಲ್ಲ ಹಾಕಿ ಒಂದು ಗುಡ್ಡೆ ಮಾಡಿ ಹಾಕಿದರೆ ಅದರಲ್ಲಿ ಅದರ ಅದು ಏನಾಗ್ತದೆ, ಅದರಲ್ಲಿ ನಮಗೆ ಗಂಜಳ ಮಾಡ್ಕೊಳ್ಬೋದು, ಜೀವಾಮೃತ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಈ ಹುಳಗಳ ಕಾಟದಿಂದ ತಪ್ಪಿಸಲು ಈ ಜೀವಾಮೃತ ಮಾಡಿ ಅದನ್ನು ಸ್ಪ್ರೇ ಮಾಡಿದೇ ಆದರೆ, ಯಾವುದು ಸಿಂಪರಣೆ ಮಾಡಿದೇ ಆದರೆ ಯಾವುದೇ ಬೆಳೆಗಳಿಗೆ, ಭತ್ತ ಇರೋದು ಅಲ್ಲ, ನಮ್ಮ ಕಾಫಿ ಇರ್ಬೋದು, ಒಳ್ಳೆ ಮೆಣಸು, ಅದರಲ್ಲಿ ನೀಲಿ ಬಗ್ಸ್ ಅಂತ ಒಂದು ಕಾಯಿಲೆ ಬರ್ತದೆ ನಮ್ಮ ಕಾಫಿಗೆ, ಅದೆಲ್ಲ ಬರೋದಿಲ್ಲ.
ಹ್ಮ್ ಸಿಂಪಡಣೆ ಮಾಡಿದ್ರೆ ಹ್ಮ್ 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 ಕೀಟಗಳು ಬರೋಲ್ಲ.
ಹಾಂ, ಇದರ ಆಮೇಲೆ ಗದ್ದೆಯಲ್ಲಿ ಅದು ಸಿಂಪರಣೆ ಮಾಡೋದ್ರಿಂದ ಈ ಹುಳಗಳು ಅದರಲ್ಲಿ ಬರೋದಿಲ್ಲ.
ಹ್ಮ್ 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 ಹ್ಮ್
ಬಂದ್ರೂ ಅದು ಬದುಕೋದಿಲ್ಲ. ಒಂದು ಅಕಸ್ಮಾತ್ ಅದು ಬದುಕಿ ಮೊಟ್ಟೆ ಹಾಕಿದರೆ ಆ ಮೊಟ್ಟೆಗಳು ಅಲ್ಲ ಮೊಟ್ಟೆಗಳು ಬದುಕೋದಿಲ್ಲ, ಬಡಿಯೋದಿಲ್ಲ.
ಹ್ಮ್ ಒಡೆದೋಗುತ್ತವೆ, ಒಡೆಯೋದಿಲ್ಲ. ಹೌದು,
ಇಷ್ಟು ಆ ಜೀವಾಮೃತ ಆ ಗೋ ಗೋಮೂತ್ರಕ್ಕೆ ಪವರ್ ಇದೆ.
ಅಂದ್ರೆ ಸಸ್ಯ ಮೂಲದ ಔಷಧಿಗಳನ್ನ ತಯಾರಿಸ್ಕೊಂಡೆ ನೀವು ಎಲ್ಲ ಕಡೆಗೂ ಸಿಂಪಡಣೆ ಮಾಡ್ತಾ ಇದ್ದೀರಿ.
ಆ ಅದ ಅದ ಅದಕ್ಕಿಂತ ವಿಶೇಷವಾಗಿ ಜಮೀನಿಗೆ ಬೀಳುವುದರಿಂದ ಮಣ್ಣಿನ ಆ ಲಘು ಪೋಷಕಾಂಶ ರಸಸಾರ ಏನಿದೆ, ಇದು ಪಿ ಎಚ್ ಲೆವೆಲ್ ಅಂತ ನಾವು ಹೇಳ್ತೀವಿ, ಇದು ಏಳರಿಂದ ಎಂಟು ಹೋದರೆ ಆ ಮಣ್ಣು ನಮಗೆ ಒಂದು ವ್ಯವಸಾಯ ಮಾಡೋಕ್ಕೆ ನಾವು ಯೋಗ್ಯ ಅಂತ ನಾವು ತಿಳ್ಕೊಬೇಕು.
ಹ್ಮ್ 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 ಹ್ಮ್
ಈಗ ಇತ್ತೀಚಿನ ಕಾಲದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಮಣ್ಣಿನ ಪರೀಕ್ಷೆ ಬಗ್ಗೆ ಬಹಳ ಒತ್ತು ಕೊಡ್ತಾ ಇದ್ದಾರೆ.
ಒತ್ತು ಕೊಡ್ತಾ ಇದ್ದಾರೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಬೇಕು ಅಂತ.
ಇದಕ್ಕೆ ಏನು ಫಲವತ್ತೆ ಕಾರಣ ಅಂತ ಹೇಳಿದ್ರೆ, ಇದು ಇದರ ಹಿಂದೆ ನಾವು ಮಣ್ಣಿಗೆ ಯಥೇಚ್ಛಕವಾಗಿ ಬಳಸುವ ರಾಸಾಯನಿಕ ಗೊಬ್ಬರದಿಂದ ಮಣ್ಣು ಹುಳಿ ಬಂದಿದೆ.
ಹ್ಮ್ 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 ಹ್ಮ್
ಯಾವ ಮಣ್ಣು ಹುಳಿ ಬಂದಿದೆ ಅದು ಯಾವ ಕೃಷಿ ಮಾಡಲು ಯೋಗ್ಯ ಅಲ್ಲ.
ಹ್ಮ್ ಹ್ಮ್
ಅದರಿಂದ ಆ ಮಣ್ಣನ್ನು ರಸ ಪ್ರಮಾಣನ ಪಿ ಎಚ್ ಲೆವೆಲ್ನ ಸರಿ ಮಾಡುವುದು ಮಾಡ್ಬೋದು.
ರಸಸಾರ ಪ್ರಮಾಣ ಕರೆಕ್ಟ್ ಆಗಿರ್ಬೇಕು, ಸರಿಯಾಗಿರ್ಬೇಕು. ಆಮೇಲೆ ಜೊತೆಗೆ ಸಾವಯವ ಇಂಗಾಲದ ಪ್ರಮಾಣವನ್ನು ಸಹ ಮಣ್ಣಿನಲ್ಲಿ ಹೆಚ್ಚಿದ್ರೆ ಬಹಳ ಒಳ್ಳೆಯದು ಅಂತ.
ಹೌದು ಹೌದು. ಅದಕ್ಕಾಗಿ ನಾವು ಈ ಥರ ಎಲ್ಲ ಒಂದು ಮೆಥಡಲ್ಲಿ ನಾನು ಮಾತ್ರ ಅಲ್ಲ, ನಾನು ನಮ್ಮ ಕೊಡಗಿನಲ್ಲಿ ಪ್ರತಿಯೊಬ್ಬ ರೈತರು ನಮ್ಮ ಫೀಲ್ಡ್ ಅನೇಕ ರೈತರು ಬರ್ತಾರೆ, ವಿದ್ಯಾರ್ಥಿಗಳನ್ನ ಕರಿತೀನಿ, ಅವರ ಫೀಲ್ಡಲ್ಲಿ ಹೋಗಿ ನಾನು ನಾಟಿ ಮಾಡಿಸಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಒಂದು ಹದಿನೈದು ಹತ್ತು ವರ್ಷದಿಂದ ನಾವು ವರ್ಷದಲ್ಲಿ ನೂರ ಐವತ್ತರಿಂದ ಇನ್ನೂರು ಎಕರೆ ಯಾಂತ್ರಿಕತೆ ನಾಟಿ ನಾನೇ ಖುದ್ದಾಗಿ ಅವ್ರ ಫೀಲ್ಡಲ್ಲಿ ಮಾಡಿ ಮಾಡಿ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಕೃಷಿ ಇಲಾಖೆ, ಕೆ ವಿ ಮತ್ತು ಕ್ರಿ ಫಾರೆಸ್ಟ್ ಕಾಲೇಜ್ ಇದೆ, ಇವರೆಲ್ಲರೂ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರ ಜೊತೆ ಭಾಗಮಂಡಲದಿಂದ ಕೊಡಗಿನ ಮೂಲೆ ಮೂಲೆವರೆಗೆ ಹೋಗಿ ಅವರಿಗೆ ಒಂದು ಪರಿಚಯಿಸುವಂಥ ಇದರ ಬಗ್ಗೆ ಅವರು ಜ್ಞಾನ ಬರುವಂಥ ಕೆಲಸವನ್ನು ಮಾಡಿದ್ದೀನಿ, ಮಾಹಿತಿಯನ್ನು ನೀಡ್ತಾ ಇದ್ದೀನಿ.
ಹ್ಮ್ ಹೌದು. ಹ್ಮ್ ಕೆಲಸವನ್ನು ಮಾಹಿತಿಯನ್ನ ನೀಡ್ತಾ ಇದ್ದೀರಿ. ಈಗ ನಾವು ನಿಮ್ಮ ತೋಟವನ್ನು ನೋಡಿದ್ವಿ, ಕಾಫಿ ತೋಟ ಬಹಳ ಚೆನ್ನಾಗಿದೆ, ಅಚ್ಚುಕಟ್ಟಾಗಿದೆ. ಆ ಗಿಡಗಳನ್ನು ನೋಡ್ತಾ ಇದ್ರೆ ಒಂದು ಒಂದು ರೀತಿಯಲ್ಲಿ ಆಕರ್ಷಿತವಾಗಿದ್ದಾವೆ. ಏನು ಕಾರಣ, ಹೇಗೆ ಅದರ ಬೇಸಾಯದ ಬಗ್ಗೆ ಒಂದು?
ಅದಕ್ಕೆ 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 ಬೇಸದ ಏನಿಲ್ಲ. ತುಂಬ ಜನರು ನನ್ನ ಇದೇ ಪ್ರಶ್ನೆ ಕೇಳ್ತಾರೆ, ಏನು ನಿನ್ನ ವ್ಯವಸ್ಥೆಯಲ್ಲಿ ಇಷ್ಟು ಇಳುವರಿ ಜಾಗ, ಏನು ಗುಟ್ಟು, ಏನು ಏನು ಗುಟ್ಟು ಅಂತ.
ಹ್ಮ್ ಹೌದು, ಬೇರೆ ತೋಟವನ್ನು ಹೋಲಿಕೆ ಮಾಡಿದ್ರೆ ಹ್ಮ್
ಈಗ ನಾನು ಆರ್ಮಿಲಿ ಒಂದು ಪಂಜಾಬಲ್ಲಿ ಇರಬೇಕಾದ್ರೆ ಅಲ್ಲಿ ಈ ಕೃಷಿಗೆ ಅವರು ಬಹಳ ಫಸ್ಟ್ ಇದ್ರು.
ಹ್ಮ್
ಎಲ್ಲಿ ಪಂಜಾಬು ಅವರು ಈ ಉಜ್ಜಲ ಯೂರಿಯಾ ಅಂತ, ಉಜ್ಜಲ ಯೂರಿಯಾ ಕನಿ ಚಲೋದು, ಬೆಳೆ ಇಷ್ಟು ಇಷ್ಟು ಹತ್ರ ಬರ್ತದೆ.
ಹ್ಮ್ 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 ಹೌದು. ಹ್ಮ್
ಆದರೆ ಆ ಕದುರು ಬರುವಾಗ, ತೆನೆ ಬರುವಾಗ ಅದು ಪೂರ್ತಿ ಜೆಳ್ಳಾಗಿ ಅರಚಿಟ್ಟಾಗಿ.
ಜಳ್ಳಾಗಿರುತ್ತೆ. ಹೌದು.
ಅದರಿಂದ ನಾನು ಇಲ್ಲಿ ಬಂದು ಅದನ್ನೆಲ್ಲ ಮಾಡಿದೆ, ನನಗೆ ಖುಷಿ ಆಯಿತು, ಏನು ಇಷ್ಟು ದೊಡ್ಡದಾಗಿ.
ಹ್ಮ್
ಹಾಗೆ ಕಟಾವು ಮಾಡುವಾಗ ಫಿಫ್ಟಿ ಪರ್ಸೆಂಟ್ ಇಳುವರಿ ಇಲ್ಲ.
ಹ್ಮ್ ಹ್ಮ್ ಇಳುವರಿ ಕಡಿಮೆ ಆಯಿತು.
ಅಲ್ಲಿಂದ ನಾನು ಇದನ್ನು ಯೋಚನೆ ಮಾಡಿದೆ ಏನು ಮಾಡಬೇಕು ಅಂತ. ಆಮೇಲೆ ಈ ಫಸ್ಟ್ ಮೊದಲನೇದಾಗಿ ಮಣ್ಣು ಪರೀಕ್ಷೆ ಮಾಡಿಸುವಾಗ ಮಣ್ಣಲ್ಲಿ ಹುಳಿ ಬಂದಿರೋದು ಪಿ ಎಚ್ ಲೆವೆಲು ಐದರಿಂದ ಕೆಳಗೆ ಬಂದಿರೋದು ನನಗೆ ಗೊತ್ತಾಯಿತು.
ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಗದ್ದೆಗೆ ಸೆಣಬು ದೈಂಚ, ಈ ಸೆಣಬು ದೈಂಚ ಹಾಕಿ ಒಂದು ಎಕರೆಗೆ ಹತ್ತು ಒಂದು ಹತ್ತರಿಂದ ಹದಿನೈದು ಕೆ ಜಿ ಬೇಡ, ಹತ್ತು ಒಂದು ಹತ್ತು ಕೆ ಜಿ ಸಾಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಉಳುಮೆ ಮಾಡಿ ಚೆಲ್ಲಿದೆ ಆದರೆ ಅದು ಅದು ಆಟೋಮೆಟಿಕ್ ಬೆಳೀತದೆ.
ಹ್ಮ್ ಹ್ಮ್ ಬೆಳೆಯುತ್ತೆ. ಹ್ಮ್
ಈ ಬೆಳೆದು ಈ ಸೂರ್ಯನ ಕಿರಣದ ಸಹಾಯದಿಂದ ಅದರ ಬೇರಿನಲ್ಲಿ ಅದೊಂದು ಸಾರಜನಕದ ಪ್ರಮಾಣ ಅದೊಂದು ಗಡ್ಡೆ ಕಟ್ತ ಗಂಟೆಗಳಿರ್ತದೆ, ನ್ಯೂಟ್ರೋ ನ್ಯೂಟ್ರೋಜನ್ ಫಿಕ್ಸೇಷನ್ ಆಗ್ತದೆ.
ಹ್ಮ್ ಸಾರಜನಕದ ಗ ಗಂಟುಗಳು ಇರ್ತವೆ, ಆ ಗಂಟಲ್ಲಿ ಸಂಗ್ರಹ
ಆ ಫಿಕ್ಸೇಷನ್ ಆಗಬೇಕಾದ್ರೆ ನಾವೇನು ಯೂರಿಯಾ ತಯಾರಿಸ್ ಸೇಮ್ ಅದೇ ಥರ ಗಂಟನ್ನ ಒಡೆದು ಹಿಂಗೆ ಉಜ್ಜಿದ್ರೆ ಆ D A P potash colour ಬರ್ತದೆ ನಮಗೆ ನ್ಯಾಚುರಲ್ ಆಗಿ. ಒಂದು ಎಕರೆಗೆ ಅದು ಒಂದು ಟನ್ ಗೊಬ್ಬರದ ಕೆಲಸ ಮಾಡ್ತದೆ.
ಹೌದು, ಸಾರಜನಕವನ್ನು ಸ್ಥಿರೀಕರಿಸಿ
ಅದು ಏನು ಅದು ಏನು ಮಾಡ್ಬೇಕಂತೇಳಿ ಈ ಹೂ ಬರೋದಕ್ಕೆ ಮುಂಚೆ ಮಣ್ಣಿಗೆ ಸೇರಿಸಬೇಕು. ಅರವತ್ತರಿಂದ ಎಪ್ಪತ್ತು ದಿವಸ ಒಳಗೆ ಆ ಕಾಯಿ ಬಿಟ್ಟು ಓಪನ್ ಆದರೆ ಅದು ಹೊರಗಡೆ ಹೋಗ್ಬಿಡ್ತದೆ, ಇನ್ನು ಏನು ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಅದಕ್ಕೆ ಆ ಕಾಯಿ ಹೂ ಬರೋದಕ್ಕೆ ಮುಂಚೆನೆ ಮಣ್ಣಿಗೆ ಸೇರಿಸಿ ಅದನ್ನ ಆ ಮಣ್ಣಲ್ಲಿ ಆ ಎರೆಹುಳುಗಳು ಬರ್ತದೆ. ಈಗ ನಾವು ನಾವು ಎರೆ ಎರೆಹುಗಳ ಮಿತ್ರರು ಅಂತ ಹೇಳಿದ್ರೆ ಈಗ ನಾವು ಸತ್ರು ಆಗ್ಬಿಟ್ಟಿದ್ವಿ. ಈ ರಾಜ ರಾಸಾಯನಿಕ ಅವರೀಗ ಈ ತರ ನಾವು ಸಗಣಿ ಗೊಬ್ಬರ ಇದನ್ನ ಹಾಕೋದ್ರಿಂದ ಅವು ಎಲ್ಲಿದ್ದರೂ ಮೇಲೆ ಬರ್ತದೆ.
ಹಾಗೆ ತಿಮ್ಮಯ್ಯರೇ, ತಾವು ಹೇಳ್ತಾ ಇದ್ವಿ ಜೇನು ಕೃಷಿಯನ್ನ ಮಾಡ್ತಾ ಇದ್ದೀನಿ ಮತ್ತೆ ಮೀನುಗಳನ್ನೆಲ್ಲ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂತಂದ್ರಿ. ಜೇನು ಕೃಷಿಯಿಂದ ನಮ್ಮ ಕೃಷಿಗೆ ಏನೆಲ್ಲ ಅನುಕೂಲತೆಗಳು ಸಿಗಬಹುದು ಅಂತೀರಿ?
ಈಗ ಹಳೆ ಕಾಲದಲ್ಲಿ ತಿಳಿದವರು ಜ್ಞಾನಿಗಳು ಏನು ಹೇಳುದು ಅಂತಂದ್ರೆ, ಒಂದು ಜೇನುಹುಳ ಕಟ್ಟ ಕಡೆಯ ಜೇನುಹುಳ ಯಾವಾಗ ಸಾಯ್ತದೆ ಈ ಮನುಕುಲ ಇರೋದಿಲ್ಲ ಅಂತ ಹೇಳ್ತದೆ. ಅದರಿಂದ ಆ ಜೇನು ನಮ್ಮ ಯಾವ ಕೃಷಿ ಮಾಡಿದ್ರು ಅದರಲ್ಲಿ ಪರಾಗಸ್ಪರ್ಶದಿಂದ ಈಗ ನಮ್ಮ ಕಾಫಿಗೆ ಮೂವತ್ತ್ ಮೂರು ಪರ್ಸೆಂಟ್ ಬರ್ತದೆ, ಈ ಭತ್ತ ಬಾಕಿ ಇರೋದಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬರ್ತದೆ, ಎಲ್ಲದಕ್ಕೆ ಯಥೇಚ್ಛವಾಗಿ ಏಲಕ್ಕಿಗೆ ತೊಂಬತ್ತೈದು ಪರ್ಸೆಂಟ್. ಒಂದು ಈಗ ಎಂಟು ಎಕರೆಯಲ್ಲಿ ನಾನು ಎಂಟು ಕೆರೆ ಮಾಡ್ಕೊಂಡಿದ್ದೀನಿ. ಒಂದು ಈ ಎಂಟು ಕೆರೆಗೆ ನಮಗೆ ಹೋಗಿರೋ ಜಾಗ ಬರೀ ಒಂದು ಎಕರೆ ಒಂದು ಕಾಲು ಎಕರೆ. ಅದು ಅದರಲ್ಲಿ ಈ ನೀರಿನ ಆಳ ಆರರಿಂದ ಏಳು ಅಡಿ ಆಳ ಇದೆ. ಅದರ ಐದು ಅಡಿ ಮಾತ್ರ ನೀರು ನಿಲ್ಲೋದು. ಇದನ್ನು ಒಂದು ಉದ್ದೇಶ, ಇವತ್ತು ಒಂದು ಕೆ ಜಿ ಮೀನು ಹಿಡಿಬೇಕಾದ್ರೆ ಅವರಿಗೆ ಮೂವತ್ತು ರೂಪಾಯಿ ಕೊಡಬೇಕು ಒಂದು. ಎರಡನೇದಾಗಿ ಆ ಮೀನನ್ನ ಅವರು ಅರ್ಧಂಬರ್ಧ ಕೇಳ್ತಾರೆ, ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ. ಆಗ ನಮಗೆ ಒಂದು ಕೆ ಜಿ ಮೀನಿಗೆ ನೂರು ರೂಪಾಯಿನೂ ಸಿಗೋದಿಲ್ಲ. ಅದರಿಂದ ನಾನೇನು ಒಂದು ಯೋಚನೆ ಮಾಡ್ತೀನಿ ಹೇಳಿದ್ರೆ, ಈ ಈ ಥರ ಕೆರೆ ಮಾಡೋದ್ರಿಂದ ನಾವೇ ಹಿಡಿದು ನಾವೇ ಮಾರ್ಕೆಟ್ ಕೊಟ್ಟರೆ ಒಂದು ವೈಜ್ಞಾನಿಕವಾಗಿ ಒಳ್ಳೆ ಒಂದು ಮೀನನ್ನ ನಾವು ವಿಷಮುಕ್ತವಾದ ಮೀನನ್ನ ಕೊಟ್ಟರೆ ಯಾರು ತಗೊಳ್ತಾರೆ? ಈಗ ನಾನು ಇಲ್ಲಿ ಬಂದು ಮುನ್ನೂರು ರೂಪಾಯಿ ಅಂತ ಹೇಳಿ ತಗೊಳ್ತಾರೆ, ಇನ್ನೂರೈವತ್ತು ಅಂತ ತಗೊಳ್ತಾರೆ, ಇನ್ನೂರು ಅಂತ ಹೇಳಿ. ಇನ್ನೊಂದು ಈ ಮೀನು ಕೃಷಿ ಒಂದ್ಸತಿ ಮೀನು ಬಿಟ್ಟ ಮೇಲೆ ಅದಕ್ಕೆ ಯಾವುದು ಕೆಲಸ ಇಲ್ಲ, ಅದಕ್ಕೆ ಯಾವ ಕೂಲಿ ಕಾರ್ಮಿಕರು ಬೇಕಾಗಿಲ್ಲ. ಜೇನು ಕೃಷಿಗಷ್ಟೇ, ಮೀನು ಕೃಷಿಗೆ ಅಷ್ಟೇ. ಅದನ್ನ ಒಂದು ಎರಡು ತಿಂಗಳು ಒಂದ್ಸತಿ ಸಗಣಿ ಗೊಬ್ಬರ, ಒಂದು ಹತ್ತು ಕುಕ್ಕೆ ಸಗಣಿ ಗೊಬ್ಬರ, ಅದರ ಜೊತೆಗೆ ಇಲ್ಲಿ ಕಾಣ್ತದೆ ಗ್ಲಿಸಿಡೆ ಸೊಪ್ಪು, ಗಾಂಧಿ ಗುಲಾಬಿ ಸೊಪ್ಪನ್ನು ಏಕೆ ಹಾಕುವಂತ ಹೇಳಿ ಅದರೊಂದು ಟ್ಯಾಕ್ಸಿನ್ ಅಂತ ಒಂದು ಅಂಶ ಉತ್ಪತ್ತಿ ಆಗ್ತದೆ. ಅದರಲ್ಲಿ ಈ ರೋಗಾಣುಗಳನ್ನ ನಿಯಂತ್ರಿಸುವ ಒಂದು ಶಕ್ತಿ ಇದೆ. ಅದರಿಂದ ಅದು ಗ್ಲಿಸಿಡದಲ್ಲಿ ತುಂಬಾ ರಸ, ಲಘು ಪೋಷಕ ರಸ ಬಹಳ ಯಥೇಚ್ಛವಾಗಿದೆ. ಅದರ ಜೊತೆಗೆ ನಮ್ಮ ಅಕ್ಕಿದು ಹಿಟ್ಟು, ಕಡಲೆ ಹಿಂಡಿ, ಆಮೇಲೆ ಕಡಲೆಕಾಯಿ, ಆಮೇಲೆ ಅದರೆಲ್ಲ ಒಂದು ಮಿಶ್ರಣ ಮಾಡಿ ಒಂದು ಎರಡರಿಂದ ಮೂರು K G D A P ಗೊಬ್ಬರ ಅದನ್ನು ಮಿಸ್ ಚೆನ್ನಾಗಿ ಒಂದು ಎರಡು ದಿವಸ ಮೂರು ಸತಿ ಮಿಶ್ರಣ ಮಾಡಿ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸ ಅದನ್ನು ಮುಚ್ಚಿ ನೆರಳಲ್ಲಿ ಇಡಬೇಕು.
ಇದೆಲ್ಲ ಮಿಶ್ರಣ ಮಾಡಿ ಕೊಡ್ತೀರಿ. ಹ್ಮ್ hmm ಹ್ಮ್ ಹ್ಮ್ ಹ್ಮ್
ನೆರಳಲ್ಲಿ ಇಟ್ಟು ಅದನ್ನು ಕೆರೆಗೆ ಹಾಕಿದರೆ ಒಂದೊಂದು ಕೆರೆಗೆ ಆ ಕೆರೆಯ ಪ್ರಮಾಣ ಉದ್ದ ಅಗಲ ಎಷ್ಟಿದೆ ಆ ಪ್ರಮಾಣದಲ್ಲಿ ಐದು ಕುಕ್ಕೆ, ಹತ್ತು ಕುಕ್ಕೆ, ಇಪ್ಪತ್ತು ಕುಕ್ಕೆ ಹಾಕ್ಬೋದು.
ಹ್ಮ್ ಹ್ಮ್
ಹಾಕಿದ ಹಾಕಿ ಒಂದು ಒಂದು ತಿಂಗಳು ಅದರಲ್ಲಿ ಒಂದು ಸಸ್ಯಜನ ಥರ ಸಮುದ್ರದಲ್ಲಿ ನೋಡಿದ್ರಲ್ಲ ಸಸ್ಯಜನ ಅಂತೇಳಿ ಪಾಚೆ ಪಾಚೆ ಸಸ್ಯವರ್ಗ, ಅದು ಸಮುದ್ರದ ಒಳಗೆ ನಾವು ಎಲ್ಲರೂ ನೋಡಿರ್ಬೋದು, ಅದನ್ನು ತಿಂತದೆ.
ಹ್ಮ್ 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 ಪಾಚಿ ಸಸ್ಯ ಪಾಚಿ ಸಸ್ಯವರ್ಗ. ಹ್ಮ್ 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 ಹ್ಮ್
ತುಂಬ ಜನರು ನನ್ನ ಪ್ರಶ್ನೆ ಮಾಡ್ತಾ ಇದ್ರು, ಸಗಣಿ ಹಾಕಿ ಸಗಣಿ ತಿನ್ನೋದಂತ. ಎಲ್ಲರೂ ಅದನ್ನೇ ಸಗಣಿ ನಾವು ತಿನ್ನೋದೇ ಇಲ್ಲ, ಆ ತಿನ್ನೋದೇ ಇಲ್ಲ.
ಹ್ಮ್ ಹೌದು, ಇಲ್ಲ ಸಗಣಿನ ನೇರವಾಗಿ ತಿನ್ನೋದಿಲ್ಲ ಅದು. ಹೌದು.
ಅದರಲ್ಲಿ ಬರುವ ಏನು ಈಗ ನಾವು ಹದಿನೈದು ಇಪ್ಪತ್ತು ದಿವಸ ಆಗುವಾಗ ಆಲ್ರೆಡಿ ಅದು ಪಾಚೆ ಹುಟ್ಲಿಕ್ಕೆ ಶುರುವಾಗಿ ಬಿಡ್ತದೆ.
ಹ್ಮ್ ಅದು ಇನ್ನೂ ಸಮೃದ್ಧವಾಗಿ ಬೆಳೆಯುತ್ತೆ.
ಈರುಳ್ಳಿ ಹಾಕಿದ್ಮೇಲೆ ಅದು ಇನ್ನೂ ಮೇಲೆ ಬರಬೇಕು ಮೇಲೆ ಬರಬೇಕು ಅಂತ ಬೆಳೆಗೆ ಶುರು ಆಗ್ತದೆ.
ಹೌದು, ಬೆಳೆಯುತ್ತೆ.
ಈ ಮೀನು ಮನುಷ್ಯರಂಗೆ ಯಥೇಚ್ಛವಾಗಿ ತಿನ್ನೋದಿಲ್ಲ.
ಹ್ಮ್ ಹ್ಮ್ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ.
ಅದಕ್ಕೆ ಒಂದರಿಂದ ಎರಡು ಗ್ರಾಮ್ ಅಷ್ಟೇ ಅದು ತಿಂದ ಮೇಲೆ ರಷ್ಟೇ ಅದಕ್ಕೆ.
ಹ್ಮ್ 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 ಹ್ಮ್
ಅದರಿಂದ ಅದರಲ್ಲಿ ಹಾಕಿದ್ರೆ ಅದು ಯಾವಾಗ ಬೇಕು ಆವಾಗ ಅದರ ಆಹಾರವನ್ನು ತಿಂದ್ಕೊಳ್ತದೆ.
ಹ್ಮ್ ಹ್ಮ್ ಒಟ್ಟಾರೆಯಾಗಿ ಎಲ್ಲಾ ಕೃಷಿಯನ್ನು ಮಾಡ್ತಾ ಇದ್ದೀರಿ. ಈಗ ಈ ಒಂದು ಕಾಫಿ ಆಗ್ಬೋದು ಅಥವಾ ಅಡಿಕೆ ಆಗ್ಬೋದು, ಬಾಳೆ ಆಗ್ಬೋದು, ಇನ್ನಿತರ ಕೃಷಿಗಳೆಲ್ಲ ಮಾಡ್ತಾರೆ.
ಎಲ್ಲ ಕೃಷಿ ಇದೆ.
ಮಾರಾಟ ಹೇಗೆ?
ಈಗ ಇವಾಗ ಇಲ್ಲಿ ನಾನು ಬಾಳೆ ನಟ್ಟಿದ್ದೀನಿ, ನೇಂದ್ರ ಬಾಳೆ ಇದೆ, ಪಚ್ಚೆ ಬಾಳೆ ಇದೆ, ಏಲಕ್ಕಿ ಬಾಳೆ ಇದೆ.
ಇದನ್ನ ಮಾರಾಟ ಮಾಡ್ತಕ್ಕಂಥ ಬಗೆ ಹೇಗೆ? ಹ್ಮ್ ಹ್ಮ್
ಈ ತುಂಬ ಜನರಿಗೆ ನಮ್ಮ ಬಗ್ಗೆ ಇದು ಪ್ರಚಾರ ಆಗಿದೆ.
ಹಾ, ನಂಬಿಕೆ ಜಾಸ್ತಿ.
ಗಣೇಶ್ ತಿಮ್ಮಯ್ಯನವ್ರದ್ದು ಒಂದು ತರಕಾರಿ ತರಕಾರಿ ಇರ್ಬೋದು, ಅವರಿಗೆ ಒಂದು ನಂಬಿಕೆ ಇದೆ.
ಹ್ಮ್ ಬೆಳೆ ಅಂತಂದ್ರೆ ಉತ್ಪನ್ನ ಅಂದ್ರೆ ಹ್ಮ್
ನಾನು ಆ ನಂಬಿಕೆಯಲ್ಲಿ ನಾನು ಆ ಯಥೇಚ್ಛವಾಗಿ ರಾಸಾಯನಿಕ ಸ್ಪ್ರೇ ಮಾಡೋದಾಗಲಿ ಅದು ಮಾಡೋ ಮಾಡೋದಿಲ್ಲ, ಮಾಡೋಕೆ ಹೋಗೋದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವರು ಎಷ್ಟಾದರೂ ಸರಿ ಮಾರ್ಕೆಟಲ್ಲಿ ಏನು ಧಾರಣೆ ಇದೆ ಅದಕ್ಕೆ ಅವರು ತಕೊಂಡು ಹೋಗ್ತಾರೆ.
ಹ್ಮ್ ಓಹೋ ಹ್ಮ್ ಮಾರುಕಟ್ಟೆಗೆ ಏನ್ ಧಾರಣೆ ಇದೆಯೋ ಅಷ್ಟಕ್ಕೆ ನೀವು ಕೊಟ್ರೆ ನಿಮ್ಮದು ಸಾವಯವ ಉತ್ಪನ್ನ.
ಹ್ಞೂ ಮೀನು ಅಷ್ಟೇ, ಗಾಡಿಯಲ್ಲಿ ಆ ಉತ್ಪನ್ನ.
ಹ್ಮ್
ಆದರೆ ಮೀನು ಕೃಷಿ ಎಲ್ಲ ಅಲ್ಲಿ ಮಾರ್ಕೆಟಲ್ಲಿ ಏನು ರೇಟ್ ಇದೆ ಅದೇ ರೇಟಿಗೆ ಬೇಕಾದ್ರೆ ಐದು ಹತ್ತು ರೂಪಾಯಿ ಜಾಸ್ತಿ ಆದರೂ ತಗೊಳ್ತಾರೆ.
ಹ್ಮ್ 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 ಕೃಷಿ ಬಹಳಷ್ಟು ನಷ್ಟ ಅಂತ ಹೇಳ್ತಾರಲ್ಲ, ಅಂತ ರೈತ ಬಾಂಧವರಿಗೆ ತಮ್ಮ ಸಲಹೆ ಸೂಚನೆ ಏನು ಅಂತೀರಿ?
ಈಗ ನಾನು ಒಂದು ಮಾತು ಹೇಳ್ಕೊ ಹೇಳ್ದೆ ಅಂತ, ತುಂಬ ಜನರು ಭತ್ತ, ಮುಖ್ಯವಾಗಿ ನಾವು ಭತ್ತ ಅನ್ನ ತಿನ್ನಲೇಬೇಕು ಇಲ್ವಾ?
ಹ್ಮ್ ಹ್ಮ್
ಈ ಒಂದು ಎಕರೆ ಎರಡು ಎಕರೆ ಆದರೂ ಅವರ ಜಮೀನಲ್ಲಿ ಅವರಿಗಿರುವಂಥ ಆಹಾರವನ್ನು ಅವರು ಉತ್ಪನ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಈ ಸುಮ್ಮನೆ ಯಾರೋ ಒಬ್ಬರು ಹೇಳ್ದಂಗೆ ಕೃಷಿಯಲ್ಲಿ ಲಾಭ ಇಲ್ಲ ಲಾಭ ಇಲ್ಲ ಅಂತ ಹೇಳಿ ಒಂದು ಕುರಿ ಹೋದ್ರೆ ಅದ್ರ ಹಿಂದೆ ಹೋಗುವಂತ ಪರಿಸ್ಥಿತಿ ಬಂದಿದೆ.
ಹ್ಮ್ ಹೌದೌದು.
ಈಗೆಲ್ಲ ಹಿಂದಕ್ಕೆ ಬರ್ತಾ ಇದ್ದಾರೆ. ಈ ಕೋವಿಡ್ ಬಂದಿದೆ ಅಲ್ಲ, ಆ ಸಮಯದಲ್ಲಿ ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಫೋನ್ನ ಇಡೋದು.
ಹ್ಮ್ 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 ಹ್ಮ್
ಈ ಎಲ್ಲ ಯುವಕರು ಬೆಂಗಳೂರಿಂದ ಬಂದಿದ್ದಾರಲ್ಲ, ತುಂಬ ಯುವಕರಿಗೆ ಬದಲಾವಣೆ ಆಗಿದ್ದಾರೆ. ಆವಾಗ ಗೊತ್ತಿದೆ ಅವರಿಗೆ ಆರೋಗ್ಯ ಅಂದರೆ ಏನು, ಆ ಆರೋಗ್ಯದಲ್ಲಿರುವ ಶಕ್ತಿ ಏನು.
ಹೌದು. ಹ್ಮ್
ಆ ಈಗ ತುಂಬ ಜನರಿಗೆ ಅದರ ಬಗ್ಗೆ ಅರಿವಿದೆ.
ಹ್ಮ್
ಈಗ ತುಂಬ ಜನರು ಈ ಕೃಷಿಗೆ ಬಂದಿದ್ದಾರೆ. ಅದರಿಂದ ಯಾರು ಭತ್ತದ ಕೃಷಿನಂತೂ ಬಿಡಲೇಬೇಡಿ.
ಹ್ಮ್ ಸರಿ ತಿಮ್ಮಯ್ಯರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಮ್ಮ ಸಮಗ್ರ ಕೃಷಿಯ ಅನುಭವಗಳನ್ನ ಉದಾಹರಣೆಗಳೊಂದಿಗೆ ಹಂಚಿಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ನೋಡಿದ್ರಲ್ಲ, ಶ್ರದ್ಧೆ, ಆಸಕ್ತಿ ಹಾಗೂ ಪ್ರಯೋಗಶೀಲತೆ ಮೈಗೂಡಿಸಿಕೊಂಡರೆ ಮಾತ್ರ ಮಿಶ್ರ ಕೃಷಿಯಲ್ಲಿ ಯಶಸ್ಸು ಸಾಧಿಸಬಹುದು ಎನ್ನುವುದಕ್ಕೆ ರೈತ ಎಂ ಸಿ ತಿಮ್ಮಯ್ಯ ನಲ್ಲೂರು ಅವರು ತೋರಿಸಿಕೊಟ್ಟಿದ್ದಾರೆ ಅಲ್ಲವೇ?